ಬ್ಲೂಮ್ ಬೆಂಗಳೂರಿನಲ್ಲಿ ಹೊಸ ಹೋಮ್ ಡಿಸೈನ್ ಇನ್ನೋವೇಷನ್ ಕೇಂದ್ರವನ್ನು ತೆರೆದಿದೆ.
ಅಂದ್ರೆ ನಮ್ಮ ಹಾಸನದ ಹುಡುಗ, ನಾವೆಲ್ಲ ಏ ಎಲ್ಲ ಹೊಡೆಯುತ್ತೆ ಯಾಕಲ ಹಂಗೆ ಹಿಂಗೆ ಈ ತರ ಮಾತಾಡೋರು.
ಗುಣಮಟ್ಟದ ಫಿಟ್ಟಿಂಗ್ಗಳನ್ನು ಮತ್ತು ಉಪಕರಣಗಳನ್ನು ವಿನ್ಯಾಸ ಮಾಡಲು ಬಯಸುವವರಿಗೆ ನಮ್ಮ ಸಂಪರ್ಕದ ಉಪಕರಣಗಳ ಅಂಗಡಿ ಎಂಬ ಪರ್ಯಾಯವನ್ನು ವಾಸ್ತುಶಿಲ್ಪದ ಭಾರತೀಯ ದೇಶದಲ್ಲಿ ಸ್ಟಾರ್ಟ್ಅಪ್ ತನ್ನ ಹೊಸ ಬ್ಲೂಮ್ ಇನ್ಕ್ಯುಬೇಷನ್ ಸೆಂಟರ್ ಬೆಂಗಳೂರಿನಲ್ಲಿ ಪ್ರಾರಂಭಿಸಿದೆ.
ಸೊ ಅಂಡ್ ಒಂದಷ್ಟು ವಿಷಯಗಳು, ಪ್ರತಿಕೂಲವಾದ ವಿಚಾರಗಳು, ಆ ಅನವಶ್ಯಕವಾದ ವಿಚಾರಗಳಲ್ಲಿ ತೊಡಗಿಸ್ಕೊಂಡದ್ರಿಂದ ನೀನು ಲೈಫಲ್ಲಿ ಒಂದಷ್ಟು ಏಳು ಬೀಳುಗಳನ್ನ ನೋಡ್ಬೇಕಾಯ್ತು. ನೀನು ಹಾಸನದ ಹಳ್ಳಿಯಿಂದ ಹೊರಟಾಗ, ಕೆಂಪಸತ್ಕ ಬಂದಾಗ ನಿನ್ಗಿದ್ದ ಕನಸು, ನಿನ್ಗಿದ್ದ ಆಶಯ, ಅಫ್ಕೋರ್ಸ್ ಕಿರಾಡಿ ಟೈಟಲ್ಸ್ ವಿನ್ ಆದೆ.
ಇದು ಕೇವಲ ಉಪಕರಣಗಳ ಪ್ರದರ್ಶನ ಬ್ಲೂಮ್ ಫಿಟ್ಟಿಂಗ್ಗಳನ್ನು ವಿನ್ಯಾಸ
ಆ ಟೈಟಲ್ಗಳು ನಮಗೆಲ್ಲ ಅದು ಪುಷ್ಟಿ ಆಗ್ಬೇಕು ಮುಂದೆ ಸಾಗ್ತಕ್ಕಂಥ ಒಂದು ಪಾತ್ಗೆ.
ಪುನಃ ತನ್ನ ಮತ್ತು
ಅದೊಂದು ನಮ್ಗೆ ಇನ್ನೊಂದಷ್ಟು ಉತ್ತೇಜನ ಕೊಡಬೇಕೇ ವಿನಃ ಅದು ನಮ್ಗೆ ಯಾವುದೇ ರೀತಿ ಅದನ್ನ ಇನ್ನೊಂದು ಹಮ್ಮು ಬಿಮ್ಮು ತರಬಾರ್ದು. ಅಂಡ್ ಅದೇ ಕಾಲ, ಕೆಟ್ಟ ಕಾಲದಲ್ಲಿ ಕೆಲವು ಯೋಚನೆಗಳು ಬರೋದು ಸಹಜ. ಕೆಲವು ವಿಚಾರಗಳು ನಮ್ಮ ಲೆಕ್ಕಾಚಾರ ದಾಟಿ ನಡೆಯೋದು ಸಹಜ. ಆ ಬದುಕು ಎಲ್ಲವನ್ನೂ ಕಲಿಸುತ್ತೆ. ನಾವು ಕಲೀಲಿಲ್ಲ ಅಂದ್ರೆ ಲೈಫ್ ಯಾವುದೋ ಒಂದು ಟೈಮಲ್ಲಿ ಪಾಠ ಕಲ್ಸೇ ಕಲ್ಸುತ್ತೆ. ಜೀವನಕ್ಕಿಂತ ದೊಡ್ಡ ಗುರು ಇಲ್ಲ.
ವ್ಯವಸ್ಥಾಪಕ
ಸೊ ಇದನ್ನ ಮನದಟ್ಟು ಮಾಡಿಕೊಂಡು ಒಂದು ಸಣ್ಣ ವಿಷಯ ಹೇಳ್ಬೇಕಂದ್ರೆ, ನಾವು ಚಿಕ್ಕ ವಯಸ್ಸಲ್ಲಿ ಆಕಾಶದಲ್ಲಿ ವಿಮಾನ ಹಾರ್ಬೇಕಾದ್ರೆ ನೋಡ್ತಿದ್ವಿ.
ಭಾಗವಹಿಸಿದರು. ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ನ ಶಾಸಕರಾದ ರೂಪಾ
ಆ ವಿಮಾನ ನೋಡ್ಬೇಕು, ಅದ್ರಲ್ಲಿ ಒಂದ್ಸರಿ ಕೂರ್ಬೇಕು ಅಂತ ಆಸೆ ಪಟ್ಟವರು ಆ ವಿಮಾನದಲ್ಲಿ ಕೂತ ತಕ್ಷಣ ವಿಮಾನ ನಂದು ಅಂತ ಅನ್ಕೊಳ್ಳೋದಿದೆಯಲ್ಲ, ಸೊ ಅದು ತುಂಬಾ ಅದಕ್ಕೆ ಬೇಕು, ತುಂಬಾ ಮೆಂಟಲಿ ತುಂಬಾ ವಿಷಯ ಬೇಕು, ಆ ಅವಗಾಹನೆ ಬೇಕು.
ಹೊಸ ಕೇಂದ್ರದ ಕುರಿತು ಮಾತನಾಡಿದರು. ವ್ಯವಸ್ಥಾಪಕ ನಿರ್ದೇಶಕ ನವೀನ್
ಆ ಆಸೆ ಪಡೋದು ತಪ್ಪಲ್ಲ, ಇಚ್ಛಿಸೋದು ತಪ್ಪಲ್ಲ, ಅಂಡ್ ಆ ಇಚ್ಛೆ ಕಡೆಗೆ ನಡೆಯೋದು ತಪ್ಪಲ್ಲ.
ಇದು ಕೇವಲ ಒಂದು ಅಂಗಡಿಯಲ್ಲ, ನಮ್ಮ ದೇಶದ ಎರಡನೇ ಬ್ಲೂಮ್ ಇನ್ಕ್ಯುಬೇಷನ್ ಸೆಂಟರ್. ಇದನ್ನು ನಮ್ಮ ಬೆಂಗಳೂರಿಗೆ ತರಲು ನಮಗೆ ಅತೀವ ಸಂತೋಷವಿದೆ.
ನಾವು ಎಷ್ಟು ಬೆಳಿತೀವೋ ಅಷ್ಟು ಮಾಗಬೇಕು, ಎಷ್ಟು ಸಾಗ್ತೀವೋ ಅಷ್ಟು ಪ್ರಬುದ್ಧರಾಗ್ತಾ ಹೋಗ್ಬೇಕು.
ಈ ನಗರವು ವಿಶಿಷ್ಟ ಶಕ್ತಿಯನ್ನು ಹೊಂದಿದೆ.
ಆ ಇದು ನನ್ನ ಆಶಯ.
ವರ ಎಂಟರ್ಪ್ರೈಸಸ್ನಲ್ಲಿರುವ ನಮ್ಮ ಪಾಲುದಾರರಿಗೆ ನಾವು ಪ್ರಾಮಾಣಿಕವಾಗಿ ಕೃತಜ್ಞರಾಗಿದ್ದೇವೆ.
ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆ ಈ ಮಾತು ಹೇಳ್ತಿದ್ದೀನಿ. ಫೋನ್ ಫೋನಲ್ಲಿ ಮಾತಾಡಿದಾಗ ಬೈದು ಹೇಳಿದ್ದೆ, ಈಗ ಎಲ್ಲರ ಎದುರಿಗೆ ಇದೊಂದು ನೀನು ಮಾತು ಕೊಡ್ತೀಯ, ಇನ್ ಮುಂದೆ ಈ ತರದ್ ಯಾವುದೇ ವಿಚಾರಗಳು ನಡೀದೇ ಇರೋದಕ್ಕೆ ಆಶ್ವಾಸನೆ ಇಲ್ಲ, ಭರವಸೆ ಇಲ್ಲ, ಮಾತು ಕೊಡ್ತೀಯ ಎಲ್ಲರ ಮುಂದೆ ಅಂತ ನಂಬ್ತಾ ಈ ಮಾತು ನಿಂಗೆ ಮತ್ತೆ ಹೇಳ್ತಿದ್ದೀನಿ.
ಅವರ ಸಹಾಯದಿಂದ ನಾವು ಬೆಂಗಳೂರಿನ ಎಲ್ಲಾ ವಾಸ್ತುಶಿಲ್ಪಿಗಳು, ವಿನ್ಯಾಸಕರು ಮತ್ತು ಮನೆ ಮಾಲೀಕರಿಗಾಗಿ ಸಂವಾದಾತ್ಮಕ ಸ್ಥಳವನ್ನು ಸೃಷ್ಟಿಸಿದ್ದೇವೆ. ನಮ್ಮ ಜಾಗತಿಕ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಏಷ್ಯಾ ಪೆಸಿಫಿಕ್ ಪ್ರಾದೇಶಿಕ ನಿರ್ದೇಶಕರು ಈ ಉದ್ಘಾಟನೆಗೆ ಇಲ್ಲಿಗೆ ಬಂದಿರುವುದು ಭಾರತಕ್ಕೆ ನಮ್ಮ ಬದ್ಧತೆ ಇಂದಿಗೆ ಮಾತ್ರವಲ್ಲ, ಮುಂದಿನ ಹಲವು ದಶಕಗಳವರೆಗೂ ಇದೆ ಎಂಬುದನ್ನು ತೋರಿಸುತ್ತದೆ ಎಂದು ಹೇಳಿದರು.
ಆ ಒಳ್ಳೇದಾಗ್ಲಿ ಮಗ. ಆ ಒಳ್ಳೆ ಗುರಿ ಮುಂದಿದ್ದಾಗ ನಿನ್ನ ಪ್ರೀತಿಸೋ ಇಷ್ಟೆಲ್ಲ ಹಿರಿಯರು, ನಾನಲ್ಲ, ಹಿರಿಯರು ಇಲ್ಲಿದ್ದಾರೆ, ಅವರು ಗುರುಗಳಾಗಿ ನಿನ್ನ ಹಿಂದೆ ಇದ್ದಾಗ ಆ ನಿಶ್ಚಿತವಾಗಿ, ಅಂದ್ರೆ ನಿನ್ನ ಸಾಧನೆ ಚಿಕ್ಕದಲ್ಲ, ನೀನು ಇಲ್ಲಿ ತನಕ ನಡ್ಕೊಂಬಂದ ಹಾದಿ ಅದು ಸುಲಭದ ದಾರಿ ಅಲ್ಲ. ಸೊ ಆ ಒಂದು ಸಾಧನೆ ಅದೊಂದು ಆರಂಭ ಅಷ್ಟೇ, ಅದೊಂದು ಮುನ್ನುಡಿ. ಇನ್ನು ಸಾಧಿಸಬೇಕಾದ ಬಹಳಷ್ಟಿದೆ ಜೀವನದಲ್ಲಿ. ಸೊ ಆ ಸಾಧನೆಗೆ ಭಾಜನನಾಗು, ಹಲವಾರು ಹಲವಾರು ಕಿರೀಟಗಳಿಗೆ ನೀನು ಭಾಜನನಾಗು ಅಂತ ಆಶಿಸ್ತಾ.